2 ವಾರಗಳ ಕಾಲ ದುಡಿದ ಕೂಲಿ ದಿನಗಳನ್ನು ಶೂನ್ಯ ಮಾಡಿ ಮೋಸ ಮಾಡಲಾಗಿದೆ ಎಂದು ಆರೋಪಿಸಿ ಇಂದು ಚಿತ್ತಾಪುರ ತಾಲೂಕಿನ ಹಳಕರ್ಟಿ ಗ್ರಾಮದ ಉದ್ಯೋಗ ಖಾತ್ರಿ ಯೋಜನೆ ಕಾರ್ಮಿಕರು ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕರ ಸಂಘಟನೆ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಿದರು. ಪಂಚಾಯತ್ ಕಚೇರಿಯ ಮುಂದೆ 3 ತಾಸು ಧರಣಿ ನಡೆಸಿದ ನೂರಾರು ಜನ ನರೇಗಾ ಮಹಿಳಾ ಕಾರ್ಮಿಕರು ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕರ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷ ಬಿ ಭಗವಾನ್ ರೆಡ್ಡಿ ಪಂಚಾಯತ್ ರಾಜ್ ಇಲಾಖೆಯ ಕಾರ್ಮಿಕರ ವಿರೋಧಿ ಧೋರಣೆಯನ್ನು ಖಂಡಿಸಿದರು. ಸುಡು ಬಿಸಿಲಿನಲ್ಲಿ ಕೂಲಿ ಕೆಲಸ ಮಾಡಿದ ಕಾರ್ಮಿಕರ 2 ವಾರಗಳ ಕೂಲಿ ಹಾಜರಿಗಳನ್ನು ರದ್ದುಪಡಿಸಿ ನೀಚ ಕೆಲಸ ಗ್ರಾಮ ಪಂಚಾಯಿತಿ ಮಾಡುತ್ತಿರುವುದು ಅತ್ಯಂತ ಬೇಜವಾಬ್ದಾರಿ ಧೋರಣೆಯಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಮನವಿ ಪತ್ರ ಸ್ವೀಕರಿಸಿದ ಉದ್ಯೋಗ ಖಾತ್ರಿ ಯೋಜನೆಯ ಸಹಾಯಕ ನಿರ್ದೇಶಕ ಪಂಡಿತ್ ಸಿಂಧೆ ಹಾಗೂ ಚಿತ್ತಾಪುರ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಮೊಹಮ್ಮದ್ ಬಿ ಅಕ್ರಮ್ ಪಾಷಾ 15 ದಿನಗಳ ಒಳಗಾಗಿ ಕೂಲಿ ಕಾರ್ಮಿಕರ 3 ವಾರಗಳ ವೇತನ ಪಾವತಿಸಲಾಗುವುದು ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆಯ ಹಳಕರ್ಟಿ ಗ್ರಾಮ ಶಾಖೆಯ ಅಧ್ಯಕ್ಷ ಚೌಡಪ್ಪ ಗಂಜಿ, ರೈತ ಮುಖಂಡರಾದ ಶಿವಕುಮಾರ್ ಆಂದೋಲ, ಈರಣ್ಣ ಇಸಬಾ, ಗೌತಮ್ ಪರ್ತೂರ್ಕರ್, ಗೋವಿಂದ ಎಳವಾರ್ ಸೇರಿದಂತೆ ನೂರಾರು ಜನ ಉದ್ಯೋಗ ಖಾತ್ರಿ ಕಾರ್ಮಿಕರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಕಾನೂನು ಭಂಗ ಚಳವಳಿ ಇಲ್ಲ, ಇವತ್ತು ಧರಣಿ ಅಷ್ಟೇ ಕೂತ್ಕೊಂಡಿದೀವಿ. ಮುಂದೆ ಒಂದು ದಿವಸ ಕಾನೂನು ಭಂಗ ಚಳವಳಿ ಮಾಡ್ಬೇಕಾಗ್ತದ, ಈ ರಸ್ತೆ ಬಂದ್ ಮಾಡ್ಬೇಕಾಗ್ತದ, ಹೈವೇನ ಎಲ್ಲ ಜನಗಳು ನಿಶಬ್ದ ಆಗ್ಬೇಕಾಗ್ತದ, ಅಧಿಕಾರಿಗಳು ಕೂಡ ನಿಶಬ್ದ ಆಗ್ಬೇಕಾಗ್ತದ. ಅಂತ ಒಂದು ಹೋರಾಟಕ್ಕೆ ನೀವೆಲ್ಲ ತಯಾರಾಗಬೇಕಾಗಿದೆ. ಹೋರಾಟ ಬಿಟ್ಟರೆ ಬೇರೆ ದಾರಿ ಇಲ್ಲ. ಇವ್ರು ಯಾವುದಕ್ಕೂ ಮಣಿಯುವುದಿಲ್ಲ, ಹೇಳ್ತೀನಿ ನಾನು ನಿಮ್ಗೆ, ಯಾವುದಕ್ಕೂ ಮಣಿಯುವುದಿಲ್ಲ ಅವರು. ಯಾವಾಗ ರೈತರು ಕಾರ್ಮಿಕರು ಬೀದಿಗೆ ಬರ್ತಾರೆ, ಚಳವಳಿ ಮಾಡ್ಲಿಕ್ಕೆ ತಯಾರಾಗ್ತಾರೆ, ಯಾವಾಗ ಓಡಿ ಬರ್ತಾರೆ. ಏನು ಇಷ್ಟು ದಿವಸ ನಿದ್ದೆ ಮಾಡಿದ್ರೆ ನೀವು? ಯಾಕೆ ಬಂದು ಈ ಸಮಸ್ಯೆ ಪರಿಹಾರ ಮಾಡಿಲ್ಲ? ಹೋದ ತಿಂಗಳು ನಿಮ್ಗೆ ಮನವಿ ಪತ್ರ ಕೊಟ್ಟಿದೆ. ನಿಮ್ಗೆ ಏನಾರ ಮಾನ ಮರ್ಯಾದೆ ಇದೆ, ನಾಚಿಕಿದೆ ನಿಮ್ಗೆ? ಕಾರ್ಮಿಕರು ದುಡ್ದನವನ್ನು ಕೊಡ್ಲಿಕ್ಕೆ ನಿಮ್ಗೆ ಏನಾಗಿದೆ? ನೀವು ಸಂಬಳ ಒಂದ್ ತಿಂಗಳಲ್ಲಿ ನಿಲ್ಲಿಸಿದ್ರೆ ನೀವು ಸುಮ್ಮನೆ ಇರ್ತಾರ? ಅಧಿಕಾರಿಗಳು, ತಹಸೀಲ್ದಾರ್ ಆಗ್ಲಿ, DC ಆಗ್ಲಿ, SP ಆಗ್ಲಿ, ಒಂದ್ ತಿಂಗಳ ಸಂಬಳವನ್ನು ಕೊಟ್ಟಿಲ್ಲ ಅಂದ್ರೆ ಸುಮ್ಮನೆ ಇರ್ತಾರೆ ಇವರು? ಅವ್ರ ಸಂಬಳ ಒಂದು ದುಡ್ಡು ಕೂಡ ಕಟ್ಟಾಗಲ್ಲ, ಪ್ರತಿ ತಿಂಗಳ ಸಂಬಳ ಜಮಾ ಆಗ್ತದೆ. ಆದ್ರೆ ಕಾರ್ಮಿಕರು ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ನೀವು ದುಡ್ಡು ಸಂಬಳ ಕೊಡ್ಲಿಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಅವ್ರ ಸಂಬಳ ಮಾತ್ರ ಪ್ರತಿ ದಿವಸ ತಗೊಂಡೇ ತಗೋತಾರೆ. ಇದು ಯಾವ ನ್ಯಾಯ? ಅಧಿಕಾರಿಗಳ ಸಂಬಳ ಜಮಾ ಆಗ್ತದೆ, ಆದ್ರೆ ಕಾರ್ಮಿಕರು ದುಡ್ದಂತ ಸಂಬಳ ಕೊಡ್ಲಿಕ್ಕೆ ಏನ್ ತೊಂದರೆ ಇದೆ? ಅದು ಬಿಸಿಲಿನಲ್ಲಿ 40-45 ಡಿಗ್ರಿ ಸೆಂಟಿಗ್ರೇಡ್ ಬಿಸಿಲಿನಲ್ಲಿ ಕೆಲಸ ಮಾಡುವಂತ ಕಾರ್ಮಿಕರ ಸಂಬಳ ಕೊಡ್ಲಿಕ್ಕೆ ಏನ್ ತೊಂದರೆ ಇದೆ? ಇದು ಅತ್ಯಂತ ಅನ್ಯಾಯ, ಘೋರವಾದಂಥದ್ದು. ಇದನ್ನ ನಮ್ಮ ಸಂಘಟನೆ ತೀವ್ರವಾಗಿ ಖಂಡಿಸ್ತದೆ. ಅಷ್ಟೇ ಅಲ್ಲ, ಈ ನಿಮ್ಮ ಹೋರಾಟ ಯಶಸ್ವಿ ಆಗುವವರೆಗೆ ನಮ್ಮ ರೈತ ಸಂಘಟನೆ AIKKMS.
ಬಿಲ್ವ ಆಸ್ಪತ್ರೆ ಕಲಬುರಗಿ ಜಿಲ್ಲೆಯ ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಖ್ಯಾತ ವೈದ್ಯರಾದ ಡಾಕ್ಟರ್ ರೇಣು ಪ್ರಸಾದ ಚಿಕ್ಕಮಠ ಸಾರಥ್ಯದಲ್ಲಿ ಖ್ಯಾತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪ್ರಪ್ರಥಮ ಬಾರಿಗೆ robotic hip and knee replacement ಚಿಕಿತ್ಸೆ ನೀಡುತ್ತಿರುವ ಏಕೈಕ ಆಸ್ಪತ್ರೆ ಬಿಲ್ವ ಆಸ್ಪತ್ರೆಯಾಗಿದೆ. ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, urology, nephrology, radiology, dialysis, advance ICU and advance OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ casualty, 24x7 emergency trauma center. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಿಲ್ವ ಆಸ್ಪತ್ರೆ, beside Ambabhavani temple, New Jevargi Road, Kalaburagi. Phone number 7420972719.